ಹಾಯ್ ಎವ್ರಿವನ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಟ ದರ್ಶನ್ ಪವಿತ್ರ ಗೌಡ ಸೇರಿ ಹದಿನೇಳು ಮಂದಿಗೆ ನಿನ್ನೆ ಬಂದ್ಬಿಟ್ಟು ದೋಷಾರೋಪಣಾ ಪಟ್ಟಿ ನಿಗದಿ ಕೂಡ ಆಗಿದೆ. ನಿನ್ನೆ ಬೆಂಗಳೂರಿನ ಸಿ ಸಿ ಎಚ್ ಕೋರ್ಟ್ ನಲ್ಲಿ ಹದಿನೇಳು ಆರೋಪಿಗಳನ್ನ ಕರೆತಂದಿದ್ದಾರೆ, ಆಯ್ತಾ? ಎಲ್ಲ ಕಡೆ ಸುದ್ದಿ ನೋಡಿದ್ದೀರಾ ನೀವು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗಿದೆ, ಸಾಕಷ್ಟು ನೂಕು ನುಗ್ಗಲಾಗಿದೆ, ಜನ ಕೂಡ ಕೂಗಾಡಿದ್ದಾರೆ. ಆ ಈಗ ಪೊಲೀಸರ ಸಾರಿ ಜಡ್ಜ್ ಮುಂದೆ ವಿಚಾರಣೆ ಕೂಡ ಆಗಿದೆ. ಆ ಹದಿನೇಳು ಜನ ಕೂರಿಸ್ಕೊಂಡು ನಿಮ್ಮ ಮೇಲೆ ಈ ಈ ರೀತಿ ಆರೋಪ ಕೂಡ ಇದಾವೆ, ಪೊಲೀಸ್ ಅವರು ಚಾರ್ಜ್ ಶೀಟ್ ಕೂಡ ಹೊರಿಸಿದ್ದಾರೆ, ನೀವು ಇದನ್ನ ಒಪ್ತೀರಾ ಅಂತ ಹೇಳಿ ನ್ಯಾಯಾಲಯ ಕೇಳಿದೆ, ಆಯ್ತಾ? ಇದಕ್ಕೆ ಎಲ್ಲ ಕೂಡ ನಿರಾ ನಿರಾಕರಣೆ ಕೂಡ ಮಾಡಿದ್ದಾರೆ. ನಾವು ಯಾವುದೇ ರೀತಿ ನಮ್ಗೆ ಸಂಬಂಧ ಇಲ್ಲ, ನಾವು ವಿಚಾರಣೆಗೆ ನಾವು ತಯಾರಿದ್ದೀವಿ, ಮುಂದಿನ ವಿಚಾರಣೆಗೆ ನಾವು ತಯಾರಿದ್ದೀವಿ ಅಂತ ಹೇಳಿ ಹೇಳಿದ್ದಾರೆ. ಬಹುಶಃ ಅಸೆಟ್ ಎಲ್ಲರೂ ಕೂಡ ಹೇಳಿರೋ ಹಾಗೇನೆ ಹ್ಮ್ ಈ ಮುಂಚೆನೆ ಅನ್ಕೊಂಡಿದ್ದಾಗೆ ಯಾರು ಕೂಡ ನಾವೇ ಕೊಲೆ ಮಾಡಿದ್ವಿ ಅಂತ ಹೇಳಿ ಒಪ್ಕೊಳ್ಳೋದಿಲ್ಲ, ಆ ರೀತಿ ನಿರಾಕರಣೆ ಕೂಡ ಮಾಡಿದ್ದಾರೆ. ನೆಕ್ಸ್ಟ್ ಟ್ರಯಲ್ಸ್ ವಿಚಾರಣೆ ಕೂಡ ನವೆಂಬರ್ ಹತ್ತರಿಂದ ಆರಂಭ ಆರಂಭ ಆಗುವ ಸಾಧ್ಯತೆ ಕೂಡ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಹಿಯರಿಂಗ್ ನವೆಂಬರ್ ಹತ್ತಕ್ಕೆ ಇದೆ. ನಂತರ ಇಲ್ಲಿ ಆ, ಸಾಕ್ಷಿಗಳ ವಿಚಾರಣೆ ಕೂಡ ಮಾಡ್ತಾರೆ. ಸಾಕ್ಷಿಗಳ ವಿಚಾರಣೆ ಮಾಡಿದ ನಂತರ ನಿಮಗೆ ಫೈನಲ್ ಜಡ್ಜ್ಮೆಂಟ್ ಕಡೆಗೆ ಇನ್ನೂ ಕೂಡ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಒಟ್ಟಾರೆ ನಿನ್ನೆ ಸಿ ಸಿ ಎಚ್ ಕೋರ್ಟ್ ನಲ್ಲಿ ಹದಿನೇಳು ಆರೋಪಿಗಳು ಹಾಜರಾಗಿದ್ರು. ಹದಿನೇಳು ಆರೋಪಿಗಳಿಗೆ ಕೂಡ ವಿಚಾರಣೆ ಕೂಡ ಮಾಡಿದ್ದಾರೆ. ಈ ರೀತಿ ನಿಮ್ಮ ಮೇಲೆ ಆರೋಪ ಇದೆ, ಇದನ್ನ ನೀವು ಒಪ್ತೀರಾ ಅಂತ ಹೇಳಿ ಹೇಳಿದ್ದಾರೆ. ಇನ್ ಕೇಸ್ ನಾವೇ ಮಾಡಿ ತಪ್ಪು ಮಾಡಿದೀವಿ ಅಂತ ಹೇಳಿ ಒಪ್ಪಿದ್ರೆ ಶಿಕ್ಷೆ ಪ್ರಕಟಣೆ ಆಗುವ ಸಾಧ್ಯತೆ ಕೂಡ ಇತ್ತು ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ಈಗ ಸದ್ಯದ ಮಟ್ಟಿಗೆ ಹದಿನೇಳು ಜನ ನಿರಾ- ನಿರಾಕರಣೆ ಕೂಡ ಮಾಡಿದ್ದಾರೆ. ನಂತರ ನಿಮಗೆ ನವೆಂಬರ್ ಹತ್ತಕ್ಕೆ ನೆಕ್ಸ್ಟ್ ಮುಂದಿನ ವಿಚಾರಣೆ ಕೂಡ ಆ, ಮುಂದೂಡಿದ್ದಾರೆ. Thank you.